ಈಗಾಗಲೇ ಎರಡು ಗಂಟೆ ನಲವತ್ತೈದು ನಿಮಿಷ ನಲವತ್ತೇಳು ನಿಮ್ಮದರಲ್ಲಿ ಸುಮಾರು ಹದಿನೆಂಟು ಕಿಲೋಮೀಟ್ರು ಬೆಳಗಿನಿಂದ ನಾವು ನಡ್ಕೊಂಡು ಬಂದಿದ್ದೇವೆ. ಆ ಹದಿನೆಂಟು ಕಿಲೋಮೀಟ್ರ್ ನಡೆದಿದ್ರೂ ಕೂಡ ನಮಗೆ ಯಾರಿಗೂ ಆಯಾಸ ಆಗಿಲ್ಲ. ಕಾರಣ, ಮುಂದೆ ಒಂದು ಗುರಿ ಇದೆ, ಆ ಗುರಿಯನ್ನು ತಲುಪಬೇಕು ಅನ್ನುವಂಥ ಎಚ್ಚರ ಇದೆ. ಹಾಗಾಗಿ ಆ ಗುರಿಯನ್ನು ತಲುಪಿಸುವಂಥ ನಾಲ್ಕೈದು ಜನ ನಮ್ಮ ಬೆನ್ನ ಹಿಂದೆ ಇದ್ದಾರೆ. ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್, ಹೀಗೆ ಕುವೆಂಪು, ಈ ಎಲ್ಲ ಸಾಧಕರು ತಮ್ಮ ಬದುಕಿನಲ್ಲಿ ಏನೇನು ಸಾಧನೆ ಮಾಡಿದರು ಅಂತ ನಮಗೆ ಗೊತ್ತಿದೆ. ಅಂಥ ಸಾಧನೆಯನ್ನು ಇವತ್ತು ನಾವು ಮುಂದುವರಿಸ್ಕೊಂಡು ಹೋಗಬೇಕಾಗಿದೆ. ಮನುಷ್ಯ ಈ ಲೋಕಕ್ಕೆ ಬಂದಿರುವಂಥದ್ದು ಕೇವಲ ಉಣ್ಣಲು, ಉಡಲು, ತೊಡಲು ಅಥವಾ ಇನ್ನೇನೋ ಮಜಾ ಮಾಡಲಿಕ್ಕೆ ಅಲ್ಲ. ನಾವು ಈ ಲೋಕಕ್ಕೆ ಬಂದ ಮೇಲೆ ಏನಾದರೂ ಒಂದಿಷ್ಟು ಉಪಕಾರದ ಕಾರ್ಯಗಳನ್ನು ಮಾಡಬೇಕಲ್ಲ. ನಾಲ್ಕು ಜನ ನಮ್ಮ ಕಾರ್ಯಗಳನ್ನು ಮೆಚ್ಚಬೇಕು. ಅದು ಲೋಕ ಕಂಟಕವಾಗಬಾರ್ದು, ಲೋಕ ಕಲ್ಯಾಣ ಆಗಬೇಕು. ವಿಷಾದದ ಸಂಗತಿ ಅಂತಂದರೆ ಲೋಕ ಕಂಟಕ ಕಾರ್ಯಗಳನ್ನೇ ನಾವು ಹೆಚ್ಚು ಮಾಡ್ತಾ ಇದ್ದೇವೆ, ಲೋಕ ಕಲ್ಯಾಣ ಕಾರ್ಯಗಳಿಂದ ದೂರ ಸರಿತಾ ಇದೆ. ದೂರ ಸರಿತಾ ಇರೋ ಕಾರಣಕ್ಕಾಗಿಯೇ ಈ ಐದು ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಪರಿಸರ, ಕೃಷಿ, ಆರೋಗ್ಯ, ಶಿಕ್ಷಣ ಮತ್ತು ರಾಜಕಾರಣ, ಮಾತಾಡಬಾರ್ದಪ್ಪ, ಈ ಐದು ಕ್ಷೇತ್ರಗಳಲ್ಲಿ ಸುಧಾರಣೆ ಆಗಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು ಪಾದಯಾತ್ರೆ ನಡೀತಾ ಇದೆ. ಸುಧಾರಣೆ ನೀವು ಮಾಡ್ತೀರಾ ಅಂತ ಯಾರಾದರೂ ಪ್ರಶ್ನೆ ಮಾಡಿದರೆ ಇವತ್ತೇ ಆಗ್ಬೋದು, ನಾಳೆನೇ ಆಗ್ಬೋದು ಅಂತ ಕನಸನ್ನು ನಾವು ಕಟ್ಟಿಲ್ಲ, ಆಗುತ್ತೆ ಅನ್ನುವಂಥ ನಂಬಿಕೆಯನ್ನೇ ಇಟ್ಕೊಂಡಿದ್ದೇವೆ. ಮನುಷ್ಯನಿಗೆ ನಂಬಿಕೆ ಬಹಳ ಮುಖ್ಯ. ಬಸವಣ್ಣವರೇ ಹೇಳ್ತಾರೆ, ನಂಬರು ನೆಚ್ಚರು ಬರಿದೆ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ಕರೆದಡೆ ಓ ಎನ್ನನೇ ಶಿವನು ಅಂತ ಕೇಳ್ತಾರೆ. ಆ ನಂಬಿಕೆಯಿಂದ ನಾವು ಕರೆದಾಗ ಶಿವನು ಕೂಡ ಓ ಅನ್ನುವಾಗ ಈ ಐದು ಕ್ಷೇತ್ರಗಳಲ್ಲಿ ಸುಧಾರಣೆ ಮಾಡುವಂಥದ್ದು ತುಂಬ ಕಷ್ಟ ಅಂತ ನಾವಂತೂ ಅಂದ್ಕೊಂಡಿಲ್ಲ. ಅದು ಕಷ್ಟ ಯಾವಾಗ ಆಗುತ್ತೆ ಅಂತಂದರೆ ನಮ್ಮ ಮನಸ್ಸುಗಳನ್ನು ಸ್ವಚ್ಛ ಮಾಡ್ಕೊಳ್ಳದೇ ಇದ್ದರೆ. ಈಗ ಅವ್ರು ಹೇಳಿದ್ರಲ್ಲ, ಬಾಹ್ಯ ಪರಿಸರಕ್ಕಿಂತ ಆಂತರಿಕ ಪರಿಸರ ಕೊಳಕಾಗಿಬಿಟ್ಟಿದೆ ಅಂತ. ಮೊನ್ನೆ ಹತ್ತೊಂಬತ್ತನೇ ತಾರೀಕು ಗುಲ್ಬರ್ಗಾದಲ್ಲಿ ಒಂದು ಹೋರಾಟ ನಡೀತು. ಆ ಹೋರಾಟದಲ್ಲಿ ನಾವು ಭಾಗವಹಿಸಿದ್ವಿ. ಮೀನಾಕ್ಷಿ ಬಾಳಿಯವರೇ ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದರು, ವಿಮಲಾ ಅವರು ಇದ್ದರು, ಇಂಥ ಅನೇಕ ಜನ ಅಲ್ಲಿ ಭಾಗವಹಿಸಿತ್ತು.
ಭಾಗವಹಿಸಿದಂಥವ್ರೆ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆ ಆಗಿದ್ದನ್ನು ನಾವು ಪತ್ರಿಕೆಗಳ ಮೂಲಕ ಗಮನಿಸಿದ್ದೇವೆ. ಅಂದರೆ ನಮಗೊಂದು ಬದ್ಧತೆ ಬೇಕು. ಯಾವಾಗ ನಾವು ಬದ್ಧತೆಯನ್ನು ಇಟ್ಕೊಳ್ಳೋದಿಲ್ವೋ ಆಗ ಸಮಾಜದಲ್ಲಿ ಯಾವ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗೋಲ್ಲ. ಇದನ್ನು ಬಹಳ ಸೂಚ್ಯವಾಗಿ ಹೇಳ್ತಾ, ಕಳೆದ ಮೂರು ದಿನಗಳಿಂದ ಇವತ್ತು ಸೇರಿ ಬಹಳ ಅಪರೂಪದ ಪ್ರತಿಕ್ರಿಯೆಗಳು ಸಾರ್ವಜನಿಕರಿಂದ ಕೇಳಿ ಬರ್ತಾ ಇವೆ. ಒಬ್ಬ ಯಾರೋ ನಿನ್ನೆ ಮಾತನಾಡ್ತಾ ಹೇಳ್ತಾ ಇದ್ರು, ಸ್ವಾಮೀಜಿ ಐವತ್ತು ವರ್ಷಗಳ ಹಿಂದೆನೇ ಯಾಕೆ ನಿಮಗೆ ಈ ಕಲ್ಪನೆ ಬರಲಿಲ್ಲ, ಈಗ ಎಪ್ಪತ್ನಾಲ್ಕು ವರ್ಷದಲ್ಲಿ ಈಗ ನಡೀತಾ ಇದ್ದೀರಲ್ಲ, ಆವಾಗಲೇ ಈ ಕೈ ಕಲ್ಪನೆ ಬಂದಿದ್ರೆ ಎಷ್ಟು ಸುಧಾರಣೆ ಆಗ್ತಾ ಇತ್ತು ಅಂತ. ನಾವು ಅದಕ್ಕಾಗಿನೇ ಬರೀ ಭೂತವನ್ನು ನೋಡೋದಲ್ಲ, ವರ್ತಮಾನವನ್ನು ಗಮನಿಸ್ಬೇಕು. ಭೂತ ಏನೋ ಆಗಿ ಹೋಗೈತಿ, ಅದನ್ನು ಕಟ್ಕೊಂಡು ಮತ್ತೇನು ಮಾಡೋದೈತಿ, ವರ್ತಮಾನವನ್ನು ಸರಿ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಆ ನೆಲೆಯಲ್ಲಿ ಈ ರೀತಿಯ ಹೋರಾಟ ನಡೀತಾ ಇದೆ. ಆ ಹೋರಾಟದಲ್ಲಿ ನೀವು ಕೇವಲ ದೈಹಿಕವಾಗಿ ಇಲ್ಲಿ ಕೂತ್ರೆ ಸಾಲದು. ದೈಹಿಕವಾಗಿ ಎಲ್ಲರೂ ಕೂರ್ತಾರೆ, ಆದರೆ ಮಾನಸಿಕವಾಗಿ ಕೂರಬೇಕು, ಮಾನಸಿಕವಾಗಿ ಪರಿವರ್ತನೆ ಆಗಬೇಕು. ಆಗ ಮಾತ್ರ ನಮ್ಮ ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತ ಸೂಚ್ಯವಾಗಿ ಹೇಳ್ತಾ, ಈಗ ತಾನೇ ಸ್ವಾಮೀಜಿಯವರು ಹೇಳಿದರು, ಈ ಎಲ್ಲ ಹೋರಾಟದ ಬೆಂಗಾವಲಾಗಿ ನಿಂತಂಥವರು ನಮ್ಮ ಶಿವನಕೆರೆ ಬಸಲಿಂಗಪ್ಪನವರು. ನಮ್ಮಂಥವ್ರನ್ನ, ರಾಜಕಾರಣಿಗಳನ್ನು ಅಥವಾ ಸಾಹಿತಿಗಳನ್ನು ಒಂದು ಕಡೆ ಸೇರಿಸೋದು ಎಷ್ಟು ಕಷ್ಟ ಅಂತ ಸಂಘಟಕರಿಗೆ ಗೊತ್ತು. ಒಬ್ಬರು ಒಂದ್ರ ಮುಖ ಇದ್ದರೆ ಇನ್ನೊಬ್ರದ್ದು ಇನ್ನೊಂದು ಮುಖ. ಆ ಎಲ್ಲ ಮುಖಗಳನ್ನು ಮನಸ್ಸಿನಲ್ಲೇ ಇಟ್ಕೊಂಡು ಪ್ರೀತಿ ವಿಶ್ವಾಸದಿಂದ ಅವ್ರು ಮತ್ತೆ ಮತ್ತೆ ಫೋನ್ ಮಾಡಿ, ಇಲ್ಲ ನಾವು ಒಂದು ಒಳ್ಳೆ ಕಾರ್ಯಕ್ಕೆ ಕೈ ಹಾಕಿದಾಗ ಅಂಥದ್ದೊಂದಿಷ್ಟು ಶ್ರಮ ಮಾಡಬೇಕಾಗತ್ತೆ, ಅವ್ರು ಹಾಗೆ ಇವ್ರು ಹೀಗೆ ಅಂತ ಹೇಳಿ ಎಲ್ಲರನ್ನೂ ಒಂದುಗೂಡಿಸುವಂಥ ಕೆಲಸವನ್ನು ತುಂಬ ಸಮರ್ಥ ರೀತಿಯಿಂದ ಬಸಲಿಂಗಪ್ಪನವ್ರು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅವರ ಹುಟ್ಟುಹಬ್ಬ ಅಂತ ಬೆಳಗ್ಗೆ ನಮಗೆ ಗೊತ್ತಾಯಿತು. ಹಾಗಾಗಿ ನಾವು ನಿಮ್ಮೆಲ್ಲರ ಪರವಾಗಿ ಇಂಥ ಒಳ್ಳೆ ಕಾರ್ಯಗಳನ್ನು ಇನ್ನೂ ಅವ್ರು ಮಾಡಲಿ ಅಂತ ಹೇಳಿ ಈ ವೇದಿಕೆಯಲ್ಲಿ ಅಭಿನಂದಿಸ್ತಾ, ಮತ್ತೆ ಸಾಯಂಕಾಲ ಇದೇ ಕಾರ್ಯಕ್ರಮ ಆರು ಗಂಟೆ ಆರೂವರೆ ಚನ್ನಗಿರಿಯಲ್ಲಿದೆ. ಮೀನಾಕ್ಷಿ ಬಾಳಿಯವರು ಇದೇ ವೇದಿಕೆಯಲ್ಲೇ ಮಾತಾಡಿ ನಾನು ಹೋಗಬೇಕು ಅಂತ ಹೇಳಿದ್ರಂತೆ. ಇಲ್ಲಮ್ಮ ಸಾಯಂಕಾಲ ಇದೆ, ಸಾಯಂಕಾಲ ನೀವು ಮಾತಾಡಬೇಕು ಅಂತ ಹೇಳಿದಾಗ ಅವ್ರು ಇದ್ದಾರೆ. ಸಾಯಂಕಾಲ ಬಹುಶಃ ಏನು ಗುಡುಗು ಮಳೆ ಸಿಡಿಲು ಏನಾಗುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ ಅವ್ರು ಯಾವಾಗಲೂ ಅಂಥ ಗುಡುಗು ಸಿಡಿಲು ಮಳೆಯನ್ನೇ ತರಿಸೋ ಅಂಥವ್ರು. ಅಂಥವ್ರ ಮಾತುಗಳನ್ನು ನಮ್ಮ ಜನ ಕೇಳಬೇಕು ಅಂತ ಹೇಳ್ತಾ ಈಗ ಬಸಲಿಂಗಪ್ಪನವರನ್ನು ಅಭಿನಂದಿಸ್ಲಿಕ್ಕೆ ಇಷ್ಟಪಟ್ಟು ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.